ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ವಿಶೇಷವಾಗಿ ತೊಗರಿಯಲ್ಲಿ ಕುಡಿಚೂಟುವ ಯಂತ್ರದ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ನಮ್ಮ ಭಾಗದಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ತೊಗರಿನ ಬೆಳೀತಾ ಇರ್ತಾರೆ. ಅದರಲ್ಲಿ ಹಂತ ಹಂತವಾಗಿ ಕುಡಿ ಚಿವುಟಿದ್ರೆ ಗಿಡದಲ್ಲಿ ಟೊಂಗೆಗಳು ಜಾಸ್ತಿ ಆಗಿ ಇಳುವರಿ ಪ್ರಮಾಣ ಜಾಸ್ತಿ ಆಗೋ ಸಾಧ್ಯತೆ ಇರ್ತದೆ. ಹಾಗಾಗಿ ಇದು ಮಹಾರಾಷ್ಟ್ರದಲ್ಲಿ ಪ್ರಚಲಿತ ಆಗಿದೆ. ಆ ಭಾಗದಲ್ಲಿ ಸುಮಾರು ವರ್ಷಗಳಿಂದ ಕುಡಿ ಚಿವುಟೋ ಕೆಲಸ ಮಾಡ್ತಾ ಇದ್ದಾರೆ. ಈಗೀಗ 2-3 ವರ್ಷದಿಂದ ನಮ್ಮ ಭಾಗದಲ್ಲಿಯೂ ಕೂಡ ಈ ಕುಡಿಚೂಟ ಕೆಲಸನ ಮಾಡ್ತಾ ಇದ್ದಾರೆ. ಇದರ ಯಾವ ರೀತಿ ಕೆಲಸ ಮಾಡ್ತದೆ, ಇದರಿಂದ ಏನೇನು ಉಪಯೋಗ ಇದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ನಮ್ಮ ಹೆಸರು ರೇವಣಸಿದ್ದಪ್ಪ ಬಿರಾದರ್, ರಾಜಾಪುರ ಬಿ ಅಂತೇಳಿ, ಬಿ ಶಾಪುರ ತಾಲೂಕು, ಯಾದಗಿರಿ ಡಿಸ್ಟಿಕ್.
ಸರ್, ಎಷ್ಟು ಎಕರೆ ಹೊಲ ಅದ್ರಿ ನಿಮ್ದು?
ನಮ್ದು ಒಂದು 8 ಎಕರೆ ಇದೆ.
ಏನೇನು ಬೆಳಿತೀರಿ ಸರ್?
ತೊಗರಿ, ಹತ್ತಿ, ಪೇರು ಬೆಳೆ.
ಹಾಂ ಹಾಂ. ಎಷ್ಟು ವರ್ಷದಿಂದ ಕುಡಿ ಚೂಟ ಕೆಲಸ ಮಾಡ್ತಾ ಇದ್ರಿ ನೀವು?
ಈಗ 2 ವರ್ಷ ಅಂತ ಐತೆ ಸ್ಟಾರ್ಟ್.
2 ವರ್ಷದಿಂದ ಮಾಡ್ತಾ ಇದ್ರಿ. ಮಿಷಿನ್ ಕೂಡ ನೀವೇ ತರ್ಸಿರಿ?
ಹಾಂ, ನಾವೇ ತರಿಸಿ.
ಹಾಂ ಹಾಂ ಹಾಂ.
ಬೇಕಾದ್ರೆ ರೈತರು ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಕೊಡ್ತೀವಿ ಸರ್.
ಕೊಡ್ತೀನಿ. ಇದು ಹಾಂ ಹಾಂ.
ಕೊರಿಯರ್ ಮುಖಾಂತರ.
ಈ ಕುಡಿ ಚೂಟೋದ್ರಿಂದ ಏನೇನು ಉಪಯೋಗ ಅದ್ರಿ?
ಕುಡಿ ಚೂಟೋದ್ರಿಂದ ಜಾಸ್ತಿ ಇಳುವರಿ ಜಾಸ್ತಿ ಬರುತ್ತೆ, ಪೊಂಗಲ್ ಜಾಸ್ತಿ ಬರುತ್ತೆ ಗಿಡಗಳು, ಹಿಂಗಾಗಿ ಇಳುವರಿ ಜಾಸ್ತಿ ಆಗುತ್ತೆ.
ಹಾಂ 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 ಹಾಂ. ಸಾಮಾನ್ಯವಾಗಿ ನಾಟಿ ಮಾಡಿದ 35ರಿಂದ 40 ದಿನದಲ್ಲಿ ಕುಡಿ ಚೂಟ ಕೆಲಸ ಮಾಡಬೇಕು. ಜೊತೆಗೆ 60 ದಿನ, 60ರಿಂದ 65 ದಿನಕ್ಕೆ ಮತ್ತೊಂದು ಸತಿ ಚೂಟ್ಬೇಕು. ಈ ರೀತಿ ಮಾಡೋದ್ರಿಂದ ಟೊಂಗೆಗಳು ಜಾಸ್ತಿ ಆಗಿ ಕಾಯಿ ಪ್ರಮಾಣ ಜಾಸ್ತಿ ಆಗ್ತದೆ. ಅದಕ್ಕೋಸ್ಕರ ಈ ಕುಡಿಚೂಟ ಯಂತ್ರನ ಬಳಕೆ ಮಾಡಲಾಗಿದೆ. ಸರ್, ಏನ್ ರೇಟಿಗೆ ಕೊಡ್ತಾ ಇದ್ದೀರಿ ಸರ್ ಇದು?
ಇದು ಬರೇ ಇದು ಮಷಿನ್ ಅಷ್ಟೇ 1500 ರೂಪಾಯಿ.
ಹಾಂ
ಪಂಪ್ ಇದ್ರೆ ಅದಕ್ಕೆ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಇದು ಪಂಪ್ ಇಲ್ಲ ಅಂದ್ರೆ ಸಪ್ರೇಟ್ ಬ್ಯಾಟ್ರಿ ಸಿಗುತ್ತೆ, ಅದು ತೊಗೊಂಡು ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು.
ಹಾಂ ಹಾಂ. ಬ್ಯಾಟ್ರಿ ಜೊತೆಗೆ ಅಂದ್ರೆ ಎಷ್ಟಾಗ್ತದೆ ರೀ?
ಯಾವ್ದೇ ರೈತರು. ಬ್ಯಾಟ್ರಿ ಜೊತೆ ಅಂದ್ರೆ 3000 ರೂಪಾಯಿ ಆಗುತ್ತೆ.
ಹ್ಞೂ ಹ್ಞೂ.
ಕೊರಿಯರ್ ಚಾರ್ಜ್ ಅಡಿಷನಲ್ ಇರುತ್ತೆ.
ಎಷ್ಟು? ಹಾಂ ಹಾಂ. ನೋಡ್ಬೋದು, ಈ ರೀತಿ ಬ್ಯಾಟ್ರಿ ಸ್ಪ್ರೇಯರ್ ಪಂಪ್ ಇರೋರು ಆ ಪಂಪ್ಗೆ ಕನೆಕ್ಟ್ ಮಾಡ್ಕೊಂಡು ಬಳಕೆ ಮಾಡ್ಕೋಬೋದು. ಈ ರೀತಿ ಪಂಪ್ ತಗೊಳ್ಳೋದ್ರಿಂದ ಎರಡು ಕೆಲಸನ ಆಗ್ತದೆ. ಒಂದು, ಇದರಿಂದ ಔಷಧಿ ಸಿಂಪಡಣೆ ಮಾಡ್ಕೋಬೋದು, ಜೊತೆಗೆ ಈ ರೀತಿ ಯಂತ್ರಕ್ಕೂ ಕನೆಕ್ಟ್ ಮಾಡ್ಕೋಬೋದು. ಇನ್ನೊಂದು ಏನಂದ್ರೆ, ಯಾವಾಗಲೂ ಬ್ಯಾಟ್ರಿ ಪಂಪ್ಗಳನ್ನ ಯೂಸ್ ಮಾಡ್ಬೇಕಾದ್ರೆ ಅದನ್ನ ರೆಗ್ಯುಲರ್ ಬಳಕೆ ಮಾಡಿ ಚಾರ್ಜ್ ಮಾಡ್ಬೇಕಾಗ್ತದೆ. ಇಲ್ಲಾಂದ್ರೆ ಬ್ಯಾಟ್ರಿ ಹಾಳಾಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ಈ ರೀತಿ ಯಂತ್ರಗಳನ್ನ ಬಳಸ್ಕೊಂಡು ಇದು ಬ್ಯಾಟ್ರಿ ಚಾರ್ಜ್ ಮಾಡ್ತಾ ಇದ್ರೆ ಬ್ಯಾಟ್ರಿ ಬಳಕೆ ಕೂಡ ಚೆನ್ನಾಗಿ ಬರ್ತದೆ. ಈ ರೀತಿ ಬ್ಯಾಟ್ರಿಯಿಂದ ಈ ಪಂಪ್ನಿಂದ ಕೆಲಸ ಮಾಡ್ಕೋಬೋದು. ಒಂದ್ ವೇಳೆ ಪಂಪ್ ಇಲ್ಲದೆ ಇರೋರಿಗೆ ಎಕ್ಸ್ಟ್ರಾ ಬ್ಯಾಟ್ರಿ ಸಿಗ್ತದೆ. ಬ್ಯಾಟ್ರಿ ಮತ್ತೆ ಕನೆಕ್ಟ್ರು ಮತ್ತೆ ಅದಕ್ಕೊಂದು ಬಗಲಿಗೆ ಹಾಕೊಳ್ಳೋ ಚೀಲ ಎಲ್ಲ ಸೆಟ್ ಸೇರಿ ಅದು 1500 ರೂಪಾಯಲ್ಲಿ ಸಿಗ್ತದೆ. ಟೋಟಲ್ ಆಗಿ 3000 ರೂಪಾಯಿದಲ್ಲಿ ಈ ಯಂತ್ರನ ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಬೇಕಾದ್ರೆ ಸರ್ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಸಂಪರ್ಕ ಮಾಡಿ ಈ ಯಂತ್ರನ ಪಡಿಬೋದು. ನಮಸ್ಕಾರ.